ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಎರಡು ಸಾವಿರ ರೂಪಾಯಿ ಬರುತ್ತೆ ಅಂತ ಕಾದು ಕುಳಿತವರಿಗೆ ಶಾಕ್. ಎದಕ್ಕಂದ್ರೆ ಎರಡು ಸಾವಿರ ರೂಪಾಯಿ ಹಣ ಸದ್ಯಕ್ಕೆ ಬರಲ್ಲ. ಮತ್ತೆ ಎರಡು ಲಕ್ಷ ಜನರ ಹೆಸರು ಕೂಡ ತೆಗೆದು ಹಾಕಲಾಗಿದೆ ಗೃಹಲಕ್ಷ್ಮಿ ಯೋಜನೆಯಿಂದ. ಯಾರಿಗೆಲ್ಲ ಹಣ ಬರಲ್ಲ ಅಂತ ನೋಡೋಣ. ಹಾಗೆ ಗೃಹಲಕ್ಷ್ಮಿ ಸಂಘ ಯೋಜನೆ ಬಗ್ಗೆನೂ ಕೂಡ ಮಾಹಿತಿ ಸಿಕ್ಕಿದೆ. ಲಕ್ಷ ಲಕ್ಷ ಸಾಲ ನಿಮಗೂ ಕೂಡ ಪಡೆದುಕೊಳ್ಳಬಹುದು. ಹಾಗೆ ಎಲ್ಲ ಬೈಕ್ ವಾಹನ ಸವಾರರಿಗೆ ಸಿಹಿ ಸುದ್ದಿ, ಬ್ರಿಕ್ ಬ್ರೇಕಿಂಗ್ ನ್ಯೂಸ್. ಹೌದು ವೀಕ್ಷಕರೇ, ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬ ಬೈಕ್ ಸವಾರರು ಕೂಡ ವಿಡಿಯೋನ ಕೊನೆವರೆಗೂ ನೋಡಿ. ಸರ್ಕಾರದಿಂದ ಒಂದು ದೊಡ್ಡ ಗುಡ್ ನ್ಯೂಸ್ ಒಂದು ನಿಮಗೆ ಸಿಕ್ಕಿರುವಂಥದ್ದು. ನೀವು ಕೂಡ ಈ ಒಂದು ತಪ್ಪು ಮಾಡಿದ್ದರೆ ನಿಮಗೆ ತಪ್ಪು ಸರಿ ಮಾಡಿಕೊಳ್ಳಲು ಅವಕಾಶ. ಹಾಗೆ ಗುಡ್ ನ್ಯೂಸ್, ಮತ್ತೆ ಕೇಂದ್ರ ಸರ್ಕಾರದಿಂದ ಬೆಳ್ಳಂಬೆಳಗ್ಗೆ ಹೊಸ ನಿಯಮಗಳು ಜಾರಿಗೆ ಬಂದಿರ್ತವೆ. ಈ ತಪ್ಪು ಮಾಡಿದ್ದಾದಲ್ಲಿ ಜೈಲು ಶಿಕ್ಷೆ ಹಾಗೂ ಒಂದು ಕೋಟಿವರೆಗೂ ದಂಡವನ್ನ ಹಾಕಲು ಸರ್ಕಾರ ಇಲ್ಲಿ ಮುಂದಾಗಿರುವಂಥದ್ದು ವೀಕ್ಷಕರೇ. ಹೌದು, ವಿಡಿಯೋನ ಪೂರ್ತಿಯಾಗಿ ನೋಡಿ. ಬಂಗಾರದ ಬೆಲೆಯಲ್ಲಿ ಭಾರಿ ಇಳಿಕೆ ಆಗಿದೆ ವೀಕ್ಷಕರೇ, ಅದರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇವೆ. ಹೌದು, ಬಂಗಾರದ ದರ ಎಷ್ಟಿದೆ, ಬೆಳ್ಳಿ ದರ ಎಷ್ಟಿದೆ ಅದು ಕೂಡ ನೋಡೋಣ. ಎಷ್ಟು ಇಳಿಕೆ ಆಗಿದೆ ಅದು ಕೂಡ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೂ ಗ್ಯಾರಂಟಿ ಯೋಜನೆಗಳಿಗೆ ಇಲ್ಲಿವರೆಗೂ ಒಂದು ಲಕ್ಷ ಕೋಟಿ ಜನರ ಖಾತೆಗೆ ಜಮಾ ಮಾಡಿದ್ದೇವೆ ಅಂತ ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿಕೆ ಇಲ್ಲಿ ಕೊಟ್ಟಿರುವ ಒಂದು ಹೇಳಿಕೆ ವೈರಲ್ ಆಗಿದೆ. ಹೌದು, ಬಿಜೆಪಿ ಮತ್ತೆ ಜೆ ಡಿ ಎಸ್ ಅವರು ಏನು ಕೊಟ್ಟಿದ್ದಾರೆ, ನಾವು ಕಾಂಗ್ರೆಸ್ನವರು ಈಗ ಬರೋಬ್ಬರಿ ಒಂದು ಲಕ್ಷ ಕೋಟಿ ಜನರ ಅಕೌಂಟ್ಗೆ ಹಾಕಿದ್ದೇವೆ ಗ್ಯಾರಂಟಿ ಯೋಜನೆಗಳ ಮೂಲಕ ಅಂತ ಇಲ್ಲಿ ಒಂದು ಮಾಹಿತಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಹಾಗೆ ಜಿಯೋ ಸಿಮ್ ಬಳಕೆ ಮಾಡ್ತಾ ಇದ್ದವರಿಗೆ ಶಾಕ್, ಮತ್ತೆ ಬೆಲೆಯಲ್ಲಿ ಭಾರಿ ಏರಿಕೆ, ಮತ್ತೆ ಬಿ ಎಸ್ ಎನ್ ಎಲ್ ಕೂಡ ಹೊಸ ಒಂದು ಯೋಜನೆ ಘೋಷಣೆ ಮಾಡಿದೆ. ಇನ್ನೊಂದು ಕಡೆಗೆ ಏರ್ಟೆಲ್, ವೊಡಾಫೋನ್, ಜಿಯೋ ರೀಚಾರ್ಜ್ ದರವನ್ನು ಏರಿಕೆ ಮಾಡಲಾಗಿದೆ. ಎಷ್ಟು ದರ ಏರಿಕೆ ಆಗಿದೆ ಅಂತಲೂ ಕೂಡ ನೋಡೋಣ. ಮತ್ತೆ ಬೋರ್ವೆಲ್ ಅದು ಕೂಡ ಕೈಗಾರಿಕಾ ಮತ್ತೆ ಗಣಿಗಾರಿಕೆ, ಪ್ರೊಫೆಷನಲ್ ಮತ್ತೆ ಇಲ್ಲಿ ಕಮರ್ಷಿಯಲ್ ಯೂಸ್ಗೆ ಏನಾದರೂ ಬೋರ್ವೆಲ್ ಕೊರೆಸಿದ್ರೆ ಅವರಿಗೆ ಇನ್ಮುಂದೆ ಬೀಳಲಿದೆ ಟ್ಯಾಕ್ಸ್, ಅಂದರೆ ಅವರಿಗೆ ಇನ್ಮುಂದೆ ತೆರಿಗೆ ಬೀಳಲಿದೆ ಅಂತಲೇ ಹೇಳ್ಬೋದು. ಬನ್ನಿ ಒಂದೊಂದಾಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋ ಪೂರ್ತಿಯಾಗಿ ನೋಡಿ, ವಿಡಿಯೋನ ಮಿಸ್ ಮಾಡಲೇಬೇಡಿ. ಹಾಗೆ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ಕಮೆಂಟಲ್ಲಿ ನಿಮಗೂ ಕೂಡ ಈಗಾಗಲೇ ಜೂನ್ ತಿಂಗಳ ಎರಡು ಸಾವಿರ ರೂಪಾಯಿ ಹಣ ಬಂದಿದ್ದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕಾನ್ ಕೂಡ ತಪ್ಪದೇ ಮರೆಯದೆ ಕ್ಲಿಕ್ ಮಾಡಿ. ವೀಕ್ಷಕರೇ, ಮೊದಲಿಗೆ ಬಂದಿರೋ ಬಿಗ್ ಶಾಕಿಂಗ್ ನ್ಯೂಸ್, ಗೃಹಲಕ್ಷ್ಮಿ ಯೋಜನೆ ಹಣ ಒಂದಲ್ಲ ಎರಡಲ್ಲ ವೀಕ್ಷಕರೇ, ಎರಡು ಲಕ್ಷ ಮಂದಿ ಅನರ್ಹರು ಈಗ ಪತ್ತೆಯಾಗಿದ್ದಾರೆ. ಹೌದು, ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಲ್ಲಿ ಅನರ್ಹರನ್ನ ಪತ್ತೆ ಮಾಡೋದರಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಯಶಸ್ವಿಯಾಗಿದೆ. ಇಲ್ಲಿ ಶ್ರೀಮಂತರು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿರೋದು ಗೊತ್ತಾಗಿದೆ. ಎರಡು ಲಕ್ಷ ಜನರು ಅನರ್ಹರು ಅಂತ ಇಲ್ಲಿ ಪತ್ತೆ ಮಾಡಲಾಗಿದೆ ವೀಕ್ಷಕರೇ. ಯಾರಪ್ಪ ಅನರ್ಹರು ಅಂತ ನೀವು ಕೇಳ್ಬೋದು. ಅವರ ಅಕೌಂಟಿಗೆ ಹಣ ಹಾಕಲು ಸರ್ಕಾರ ಈಗ ಮುಂದೆ ಬರೋದಿಲ್ಲ.
ಯಾರಪ್ಪ ಇದು ಶ್ರೀಮಂತರು ಅಂತ ನೀವು ಕೇಳೋದಾದ್ರೆ, ತೆರಿಗೆ ಪಾವತಿ ಮಾಡ್ತಾ ಇದ್ದ ಎರಡು ಲಕ್ಷ ಮಂದಿಯನ್ನ ಅನರ್ಹರು ಎಂದು ಪರಿಗಣಿಸಿ ಯೋಜನೆಯಿಂದ ಕೈಬಿಡಲು ಇಲಾಖೆ ಮುಂದಾಗಿದೆ. ಅಂದರೆ ಟ್ಯಾಕ್ಸ್ ಪೇಯರ್ಸ್ ಅಂತ ಪರಿಗಣಿಸಿ. ಟ್ಯಾಕ್ಸ್ ಪೇಯರ್ ಅಂದರೆ ಯಾರು? ವರ್ಷಕ್ಕೆ ಅವರು ಕೂಡ ಒಂದು ಇನ್ಕಮನ್ನು ಇನ್ಕಮ್ ಟ್ಯಾಕ್ಸ್ನ ಪೇ ಮಾಡ್ತಾ ಇರ್ತಾರೆ. ಈಗ ಐದು ಲಕ್ಷ ರೂಪಾಯಿ ಮೇಲೆ ಏನಾದರೂ ಅವರು ಇನ್ಕಮನ್ನು ಮಾಡಿದರೆ ಅದರಲ್ಲಿ ಅವರು ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಗೌರ್ಮೆಂಟ್ಗೆ ಪೇ ಮಾಡ್ತಾರೆ. ಅಂದರೆ ಅವರು ಇಲ್ಲಿ ಶ್ರೀಮಂತರು ಅಂತ ಲೆಕ್ಕ ಬರುತ್ತೆ. ಅವರು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಬರೋದಿಲ್ಲ, ಆದರೂ ಕೂಡ ಹಾಕಿ ಪಡೆದುಕೊಂಡಿದ್ದಾರೆ. ಮತ್ತು ಯಾರೆಲ್ಲ ಗೃಹಲಕ್ಷ್ಮಿಯರಿದ್ದಾರೆ ನೋಡಿ, ಅವರ ಒಂದು ಮನೆಯಲ್ಲೂ ಕೂಡ ಜಿ ಎಸ್ ಟಿ ಅಕೌಂಟ್ ಇದೆ. ಅಂದರೆ ಅವರು ಕೂಡ ಬಿಸ್ನೆಸ್ ಮಾಡ್ತಾ ತಮ್ಮ ಒಂದು ವ್ಯಾಪಾರವನ್ನು ನಡೆಸ್ತಾ ಇದ್ದಾರೆ. ಅವರು ಶ್ರೀಮಂತರ ಪಟ್ಟಿಯಲ್ಲಿ ಬರ್ತಾರೆ. ತಿಂಗಳಿಗೆ ಲಕ್ಷ ಲಕ್ಷ ಟರ್ನ್ ಓವರ್ ಮಾಡ್ತಾ ಇದ್ದಾರೆ, ಲಕ್ಷ ಲಕ್ಷ ಜಿ ಎಸ್ ಟಿ ಪೇ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದ್ದಾರೆ ಅಂತ ಗೊತ್ತಾಗಿದೆ ವೀಕ್ಷಕರೇ. ಹೀಗಾಗಿ ಈಗ ಅವರೆಲ್ಲರ ಒಂದು ಖಾತೆಗಳನ್ನು ಡಿಲೀಟ್ ಮಾಡಲಿದೆ. ಅಂದರೆ ಅವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ. ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದು ಪ್ರತಿ ತಿಂಗಳು ಕೂಡ ಅನರ್ಹರನ್ನ ಇಲಾಖೆ ಅಧಿಕಾರಿಗಳು ಪತ್ತೆ ಹಚ್ತಾ ಇದ್ದಾರೆ. ಆದಾಯ ತೆರಿಗೆ ಮಾಹಿತಿ ಜೊತೆಗೆ ತೆರಿಗೆ ಪಾವತಿ ಮಾಹಿತಿ ಆಧರಿಸಿ ಅನರ್ಹರು ಎಂದು ಪರಿಗಣಿಸಲಾಗ್ತಾ ಇದೆ. ಬನ್ನಿ ವೀಕ್ಷಕರೇ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ ವಾಹನ ಸವಾರರಿಗೆ ಕೊನೆಗೂ ಒಂದು ಸಿಹಿ ಸುದ್ದಿ. ಹೌದು, ರಾಜ್ಯದ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಟ್ರಾಫಿಕ್ ದಂಡ ಪಾವತಿಗೆ ಐವತ್ತು ಪರ್ಸೆಂಟ್ ಮತ್ತೆ ರಿಯಾಯಿತಿ ಡಿಸ್ಕೌಂಟ್ ನೀಡಲಾಗಿದೆ. ಪ್ರಸ್ತಾವನೆ ವಿವರಿಸುವ ಅಂಶಗಳ ಹಿನ್ನೆಲೆ ನೀವು ಕೂಡ ಒಂದು ಅರ್ಜಿ ನೋಡ್ತಿರ್ಬೋದು. ಪೊಲೀಸ್ ಇಲಾಖೆ ಸಂಚಾರಿ ಈ ಚಲನ್ಗಳಲ್ಲಿ ದಾಖಲಾದ ಪ್ರಕರಣಗಳಿಗೆ ಮಾತ್ರ ಇದು ಅನ್ವಯವಾಗುವಂತೆ ಪೊಲೀಸ್ ಇಲಾಖೆ ಸಂಚಾರಿ ಈ ಚಲನ್ ದಾಖಲಾಗಿರೋ ಬಾಕಿ ಪ್ರಕರಣಗಳ ದಂಡದ ಮೊತ್ತದಲ್ಲಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡಿ ಆದೇಶ ಹೊರಡಿಸಲಾಗಿದೆ. ಕೊನೆ ದಿನಾಂಕ ಹನ್ನೆರಡು ಸೆಪ್ಟೆಂಬರ್. ಹನ್ನೆರಡು ಸೆಪ್ಟೆಂಬರ್ ಒಳಗೆ ಯಾರೆಲ್ಲ ತಮ್ಮ ಒಂದು ದಂಡವನ್ನು ಪಾವತಿ ಮಾಡ್ತೀರಾ, ಐವತ್ತು ಪರ್ಸೆಂಟ್ ಮಾತ್ರ ಪೇ ಮಾಡಬೇಕು. ಅಂದರೆ ಇದರ ಅರ್ಥ, ಈಗ ನಿಮ್ಮ ಒಂದು ಏನಾದರೂ ಬೈಕ್ ಮತ್ತು ವಾಹನ ಮೇಲೆ ಏನಾದರೂ ದಂಡ ಇದ್ದರೆ, ಹತ್ತು ಸಾವಿರ ರೂಪಾಯಿ ದಂಡ ಇದ್ದರೆ ಐದು ಸಾವಿರ ರೂಪಾಯಿ ಮಾತ್ರ ಪೇ ಮಾಡಬೇಕು. ಐದು ಸಾವಿರ ರೂಪಾಯಿ ಡಿಸ್ಕೌಂಟ್ ನಿಮಗೆ. ಅದೇ ರೀತಿ ಏನಾದರೂ ಒಂದು ಸಾವಿರ ರೂಪಾಯಿ ದಂಡ ಇದ್ದರೆ ಐದುನೂರು ರೂಪಾಯಿ ಮಾತ್ರ ಪೇ ಪಾವತಿ ಮಾಡಿ. ಐದುನೂರು ರೂಪಾಯಿ ದಂಡ ಇದ್ದರೆ ಎರಡು ನೂರ ಐವತ್ತು ರೂಪಾಯಿ ಪಾವತಿ ಮಾಡಿ. ಈ ಥರ ಒಂದು ಹೊಸ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಜಸ್ಟ್ ಘೋಷಣೆ ಮಾಡಲಾಗಿದೆ. ಮತ್ತು ಈ ಒಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ಎಲ್ಲೆಲ್ಲಿ ಅಂತ ನೀವು ಕೇಳೋದಾದರೆ, ಸಿಗ್ನಲ್ ಉಲ್ಲಂಘನೆ ಮಾಡಿದವರಿಗೆ ಐದುನೂರು ರೂಪಾಯಿ ದಂಡ ಹಾಕಲಾಗಿತ್ತು. ಅಂಥವರು ಕೂಡ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ನಿಯಮವನ್ನು ಪಡೆದುಕೊಳ್ಬಹುದು. ಮಿತಿ ಮೀರಿದ ವೇಗದ ಚಾಲನೆ, ಹೆಲ್ಮೆಟ್ ಧರಿಸದೆ ಚಾಲನೆ ಮಾಡುವುದು, ಕಾರಿನಲ್ಲಿ ಸೀಟ್ ಬೆಲ್ಟ್ ಬಳಕೆ ಮಾಡದಿರುವುದು, ಗಾಡಿ ಚಾಲನೆ ಮಾಡುವಾಗ ಮೊಬೈಲ್ ಫೋನ್ ಬಳಕೆ ಮಾಡುವುದು, ಹಾಗೆ ನೋ ಪಾರ್ಕಿಂಗ್ ಜಾಗದಲ್ಲಿ ಪಾರ್ಕ್ ಮಾಡುವುದು, ಹೀಗೆ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದವರಿಗೆ ಈ ಡಿಸ್ಕೌಂಟ್ ಅನ್ವಯವಾಗಲಿದೆ. ಇನ್ನು ಆಫರ್ ಮೂಲಕ ದಂಡ ಪಾವತಿ ಮಾಡಲು ಕರ್ನಾಟಕ ಒನ್ ವೆಬ್ಸೈಟ್ ಹಾಗೂ ಪೇಟಿಎಂ ಬಳಕೆ ಮಾಡಬಹುದು. ಅದಲ್ಲದೆ ಹತ್ತಿರದ ಸಂಚಾರಿ ಪೊಲೀಸ್ ಠಾಣೆಗಳಲ್ಲಿ ದಂಡ ಪಾವತಿ ಕೂಡ ಮಾಡಬಹುದು ಅಂತ ಹೇಳಲಾಗಿದೆ.
ಮತ್ತೆ ಮನಿ ಗೇಮಿಂಗ್ ನಿಷೇಧ, ಹಣ ಬಿಟ್ಟು ಆಡುವ ಎಲ್ಲ ಆನ್ಲೈನ್ ಗೇಮ್ಗಳು ಬ್ಯಾನ್. ಹೌದು ವೀಕ್ಷಕರೇ, ಯಾರಾದರೂ ಈ ನಿಯಮ ಉಲ್ಲಂಘನೆ ಮಾಡಿ ಗೇಮ್ ಆಡಿದ್ದೇ ಆದಲ್ಲಿ ಮೂರು ವರ್ಷ ಜೈಲು ಶಿಕ್ಷೆ, ಒಂದು ಕೋಟಿ ರೂಪಾಯಿ ದಂಡ. ಆನ್ಲೈನ್ ಗೇಮ್ ನಿಯಂತ್ರಣ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದು ನರೇಂದ್ರ ಮೋದಿಜಿಯವರ ಸರ್ಕಾರದಲ್ಲಿ ಕೇಂದ್ರದಲ್ಲಿ ಇದನ್ನು ಘೋಷಣೆ ಮಾಡಲಾಗಿದೆ. ನೈಜ ಹಣ ಬಳಸಿ ಆಡುವ ಎಲ್ಲ ರೀತಿ ಆನ್ಲೈನ್ ಗೇಮ್ಗಳನ್ನು ನಿಷೇಧ ಮಾಡುವ ಆನ್ಲೈನ್ ಗೇಮಿಂಗ್ ಉತ್ತೇಜನ ಮತ್ತು ನಿಯಂತ್ರಣ ಎರಡು ಸಾವಿರದ ಇಪ್ಪತ್ತೈದು ವಿಧೇಯಕವು ಲೋಕಸಭೆಯಲ್ಲಿ ಅಂಗೀಕಾರವಾಗಿದೆ. ಹೆಚ್ಚುತ್ತಿರುವ ಆನ್ಲೈನ್ ಗೇಮ್ ಹಣ ವರ್ಗಾವಣೆ, ಅಕ್ರಮ ಹಣ ವರ್ಗ ಹಣ ವರ್ಗಾವಣೆ ಆ್ಯಪ್ಗಳ ಮೂಲಕ ನಡೆಯುತ್ತಿರುವ ಹಣಕಾಸು ವಂಚನೆಗೆ ಕಡಿವಾಣ ಹಾಕುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಇದನ್ನು ಜಾರಿ ಮಾಡಿದೆ. ವೀಕ್ಷಕರೇ, ಆನ್ಲೈನ್ನಲ್ಲಿ ಬೆಟ್ಟಿಂಗ್ ಆಡುವುದು, ಜೂಜಾಟಗಳಿಗೆ ಸಂಪೂರ್ಣವಾಗಿ ನಿಷೇಧ ಹೇರಲಾಗಿದೆ. ಅಂದರೆ ಫ್ಯಾಂಟಸಿ ಸ್ಪೋರ್ಟ್ಸ್, ಪೋಕರ್ಸ್, ರಮ್ಮಿ ಮತ್ತು ಇತರ ಎಲ್ಲ ಕಾರ್ಡ್ ಗೇಮ್ಗಳ ಸೇರಿ ಹಣ ಹಾಕಿ ಆಡುವ ಎಲ್ಲ ರೀತಿ ಗೇಮ್ಗಳನ್ನು ನಿರ್ಬಂಧ ಮಾಡಲಾಗುತ್ತೆ, ಬ್ಯಾನ್ ಮಾಡಲಾಗುತ್ತೆ. ಆರೋಪಿಗಳಿಗೆ ಮೂರು ವರ್ಷದವರೆಗೂ ಜೈಲು ಶಿಕ್ಷೆ, ಒಂದು ಕೋಟಿವರೆಗೂ ದಂಡ ವಿಧಿಸಲು ಅವಕಾಶ ಮಾಡಿಕೊಡಲಾಗಿದೆ. ಆನ್ಲೈನ್ ಗೇಮ್ ಜಾಹೀರಾತು ನೀಡುವವರಿಗೆ ಎರಡು ವರ್ಷ ಜೈಲು, ಐವತ್ತು ಲಕ್ಷ ರೂಪಾಯಿವರೆಗೂ ದಂಡ ಹಾಕಲಾಗುತ್ತದೆ. ಹಣಕಾಸು ವ್ಯವಸ್ಥೆ ಕಲ್ಪಿಸಿದರೆ ಮೂರು ವರ್ಷ ಜೈಲು, ಒಂದು ಕೋಟಿ ರೂಪಾಯಿ ದಂಡ ಹಾಕಲಾಗುತ್ತದೆ. ಮತ್ತೆ ಪದೇ ಪದೇ ಅಪರಾಧ ಎಸಗುವವರಿಗೆ ಎರಡು ಕೋಟಿವರೆಗೂ ದಂಡ, ಐದು ವರ್ಷದವರೆಗೂ ಜೈಲು ಶಿಕ್ಷೆ ವಿಧಿಸಲು ಅವಕಾಶ ಮಾಡಿಕೊಡಲಾಗಿದೆ. ಇಲ್ಲಿ ಕೆಲ ವಿಚಾರಗಳಲ್ಲಿ ಜಾಮೀನು ರಹಿತ ಪ್ರಕರಣ ದಾಖಲಿಸಲು ಕೂಡ ಅನ್ವಯ ಮಾಡಿಕೊಡಲಾಗಿದೆ. ವೀಕ್ಷಕರೇ, ಇತ್ತೀಚಿನ ವರ್ಷಗಳಲ್ಲಿ ಮನಿ ಗೇಮಿಂಗ್ಗೆ ಮಕ್ಕಳು, ಯುವಕರು ದೊಡ್ಡ ಮಟ್ಟದ ಚಟಕ್ಕೆ ಕಾರಣವಾಗಿ ಆತಂಕ ಮೂಡಿಸಿತ್ತು. ಕೇಂದ್ರ ಸರ್ಕಾರ ಒಳ್ಳೆ ನಿರ್ಧಾರ ತೆಗೆದುಕೊಂಡಿದೆ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ವೀಕ್ಷಕರೇ. ಬಂಗಾರದ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಹೌದು, ಒಂದು ಲಕ್ಷ ಮೂರು ಸಾವಿರದ ಐದುನೂರು ರೂಪಾಯಿ ಆಗಿತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ. ಆದರೆ ಒಂದು ವಾರದಿಂದ ಸತತವಾಗಿ ಇಳಿಕೆ ಆಗ್ತಾ ಆಗ್ತಾ ಈಗ ಮತ್ತೆ ಒಂದು ಲಕ್ಷ ರೂಪಾಯಿ ಗಡಿ ಒಳಗೆ ಬಂದಿದೆ ವೀಕ್ಷಕರೇ. ಒಂದು ಲಕ್ಷ ರೂಪಾಯಿ ಗಡಿ ಒಳಗೆ ಬಂದರೂ ಕೂಡ ಇದೇನು ಗುಡ್ ನ್ಯೂಸ್ ಅಲ್ಲ, ಆದರೂ ಕೂಡ ಸಮಾಧಾನಕರ ಸುದ್ದಿ. ಬಂಗಾರದ ಗ್ರಾಫ್ ಇಲ್ಲಿ ಇಳಿಮುಖದಲ್ಲಿ ಸಾಗ್ತಾ ಇದೆ. ಬರೋಬ್ಬರಿ ಇಲ್ಲಿ ಹೇಳೋದಾದ್ರೆ ಹನ್ನೆರಡನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೂ ಇಳಿಮುಖದಲ್ಲಿ ಸಾಗ್ತಾ ಇತ್ತು. ಏನಿಲ್ಲ ಅಂದ್ರೂ ಕೂಡ ಬರೋಬ್ಬರಿ ಮೂರು ಸಾವಿರ ರೂಪಾಯಿಯಷ್ಟು ಇಳಿಕೆ ಆಗಿದೆ ಬಂಗಾರದ ದರ. ಈಗ ಎಷ್ಟಿದೆ ಅಂತ ನೀವು ಕೇಳೋದಾದರೆ ಹದಿನೆಂಟು ಕ್ಯಾರೆಟ್ ಚಿನ್ನ ಎಪ್ಪತ್ತೈದು ಸಾವಿರದ ಐದುನೂರ ಎಪ್ಪತ್ತು ರೂಪಾಯಿ ಇದೆ ಹತ್ತು ಗ್ರಾಮ್ಗೆ. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಹತ್ತು ಗ್ರಾಮ್ಗೆ ತೊಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿ ಇದೆ. ಇನ್ನು ಇಪ್ಪತ್ನಾಲ್ಕು ಕ್ಯಾರೆಟ್ ಅಪರಂಜಿ ಚಿನ್ನ, ಗಟ್ಟಿ ಬಂಗಾರ ಅಂತ ಏನು ಕರಿತೀವಲ್ಲ, ಅದು ಇಪ್ಪತ್ನಾಲ್ಕು ಕ್ಯಾರೆಟ್ಗೆ ಒಂದು ಲಕ್ಷದ ಏಳುನೂರ ಐವತ್ತು ರೂಪಾಯಿ ಆಗಿದೆ. ಒಂದು ಲಕ್ಷ ರೂಪಾಯಿ ಇತ್ತು, ಮತ್ತೆ ಆರುನೂರು ರೂಪಾಯಿ ಏರಿಕೆ ಆಗಿದೆ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ನೋಡೋಣ. ಜಿಯೋ ಸಿಮ್ ಬಳಕೆ ಮಾಡ್ತಾ ಇದ್ದವರಿಗೆ shock, two forty nine rupees recharge plan cancel. ಕೇವಲ ಜಿಯೋ ಮಾತ್ರ ಅಲ್ಲ, ಏರ್ಟೆಲ್, ವೊಡಾಫೋನ್ ಕಡೆಯಿಂದಲೂ ಕೂಡ ಕ್ಯಾನ್ಸಲ್. ಅಂದರೆ ಪ್ರತಿದಿನ ಒಂದು ಜಿ ಬಿ ಇಂಟರ್ನೆಟ್ ಹಾಗೆ ಕರೆ ನೀಡುವ ಈ ಒಂದು ಜಿಯೋದ ಪ್ಲ್ಯಾನ್ ಎರಡು ನೂರ ನಲವತ್ತೊಂಬತ್ತು ಏನಿತ್ತು ನೋಡಿ, ಅದನ್ನು ತೆಗೆದು ಹಾಕಲಾಗಿದೆ. ಈಗ ದಿನಕ್ಕೆ ಒಂದೂವರೆ ಜಿ ಬಿ ಹಾಗೂ ಅನ್ಲಿಮಿಟೆಡ್ ಕರೆ, ನೂರು ಎಸ್ ಎಮ್ ಎಸ್ ಪ್ರತಿದಿನ. ಈಗ ಆ ಒಂದು ಪ್ಲ್ಯಾನ್ಗೆ ಟೂ ಫೋರ್ಟಿ ನೈನ್ ಇದ್ದದ್ದನ್ನು ಅದನ್ನು ಟೂ ನೈಂಟಿ ನೈನ್ಗೆ ಮಾಡಲು ಮುಂದಾಗಲಿದ್ದಾರೆ. ಅಂದರೆ ಇಪ್ಪತ್ತು ಪರ್ಸೆಂಟ್ ಬೆಲೆಯಲ್ಲಿ ಏರಿಕೆ ಕಾಣಬಹುದು. ವೀಕ್ಷಕರೇ, ಇಲ್ಲಿ ಎಲ್ಲ ಬೆಲೆಯನ್ನು ಏರಿಕೆ ಮಾಡಲು ನಿರ್ಧಾರವನ್ನು ಮಾಡಲಾಗಿದೆ. ಕೇವಲ ಜಿಯೋ ಮಾತ್ರ ಅಲ್ಲ, ಏರ್ಟೆಲ್, ವೊಡಾಫೋನ್ ಹಾಗೂ ಜಿಯೋ ಮೂರೂ ಕೂಡ ಈ ಒಂದು ಪ್ಲ್ಯಾನ್ ಕ್ಯಾನ್ಸಲ್ ಮಾಡಲು ಮುಂದಾಗಿದೆ. ಮತ್ತು ಜಿಯೋದವರು ಕೂಡ ಇಪ್ಪತ್ತು ಪರ್ಸೆಂಟ್ ಬೆಲೆಯಲ್ಲಿ ಏರಿಕೆ ಮಾಡೋದರ ಮೂಲಕ ಮತ್ತೊಮ್ಮೆ ಜೇಬಿಗೆ ಕತ್ತರಿ ಹಾಕಲು ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಇದರೆಲ್ಲರ ನಡುವೆ ಬಿ ಎಸ್ ಎನ್ ಎಲ್ ಅವರು ಆಗಸ್ಟ್ ಮೂವತ್ತೊಂದನೇ ತಾರೀಕಿನವರೆಗೂ ಒಂದು ಆಫರ್ ಇಟ್ಟಿದ್ದರು. ಅದೇನಪ್ಪ ಅಂದರೆ, ಒಂದು ರೂಪಾಯಿ ಕೊಟ್ಟರೆ ಮೂವತ್ತು ದಿನಗಳ ಕಾಲ, ಒಂದು ತಿಂಗಳವರೆಗೂ ಪ್ರತಿದಿನ ಎರಡು ಜಿ ಬಿ ಇಂಟರ್ನೆಟ್, ಅನ್ಲಿಮಿಟೆಡ್ ಕರೆ, ನೂರು ಎಸ್ ಎಮ್ ಎಸ್ ಪ್ರತಿದಿನ. ಬಿ ಎಸ್ ಎನ್ ಎಲ್ ಅವರು ಈ ಒಂದು ಯೋಜನೆ ಘೋಷಣೆ ಮಾಡಿದರು. ಮತ್ತು ಅವರು ಕೂಡ ಈಗ ಕಾಂಪಿಟೇಟರ್ ಆಗಿ ನೆಲಕ್ಕಿಳಿದಿದ್ದಾರೆ. ಇಷ್ಟು ದಿನ B S N L company ಯಾವುದೇ ರೀತಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಿಲ್ಲ. ಆದರೆ ಏಕಾಏಕಿ ಈ ಒಂದು ಯೋಜನೆ ಘೋಷಣೆ ಮಾಡಲಾಗಿದೆ. ಆಜಾದಿ ಕಾ ಪ್ಲ್ಯಾನ್ ಅಂತ. ಇಲ್ಲಿ ಒಂದು ರೂಪಾಯಿ ಕೊಟ್ಟರೆ ಸಾಕು, ಉಚಿತ ಇಂಟರ್ನೆಟ್, ಅನ್ಲಿಮಿಟೆಡ್ ಫ್ರೀಡಮ್ ಅಂತ ಆಜಾದಿ ಕಾ ಪ್ಲ್ಯಾನ್ ಘೋಷಣೆ ಮಾಡಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ನಿಮ್ಮ ಒಂದು ಊರಿನ ಹೆಸರನ್ನು ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ.